ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ. ಅಜಿತ್ ಜೈನ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಕ್ಕೆ ಹುಬ್ಬಳ್ಳಿಯಲ್ಲಿ ನಾನು ಜೈನ್ ಧರ್ಮಕ್ಕೇನೋ ಯಾವತ್ತಿಗೂ ನಾ ಯಾವ ಧರ್ಮಕ್ಕೂ ಬೈದವನಲ್ಲ, ಅದು ಕೂಡ ಒಂದು ಫೇಕ್ ಕೇಸ್ ಮಾಡಿದ್ದಾರೆ. ಬರೀ ನಕಲಿ ಕೇಸ್, ಪ್ರತಿಯೊಂದೂ ನಕಲಿ ಪತ್ರಕರ್ತರನ್ನ ಇಟ್ಕೊಳ್ಳೋದು, ನಕಲಿ ಕೇಸ್ ಹಾಕೋದು. ಸುರೇಶ್ ಕುಮಾರ್ ಜಿಗದ್ ಜಿಗದ್ ಮಾತಾಡ್ತಾ ಇದ್ದಾರೆ, ಗಂಟ್ಲ ಹರ್ಕೊಳ್ಳೋಂಗೆ ಹೇಳ್ತಾ ಇದ್ದಾರೆ. ಒಬ್ಬ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ ಇವತ್ತು ಇಡೀ ವಿಧಾನಸೌಧ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ಇಂಥ ಕರಾಳ ದಿನ ಈ ರಾಜ್ಯ ನೋಡಿರ್ಲಿಕ್ಕಿಲ್ಲ.
ಸರ್, ರಾತ್ರಿ 1:30 ಆಗಿದೆ. ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಇದ್ದೀರಾ ನೀವು.
ಹೌದು,
ಏನು ವಿಷಯ ಸರ್?
ಅದು ಜಯಂತ್ ಅವರು ಇನ್ನೂ ಇದ್ದಾರೆ.
ಹ್ಞೂ.
ಈಗ ಒಂದು 2 ಗಂಟೆ ಹಿಂದೆ ಮಹೇಶ್ ಶೆಟ್ಟರು ಹೋದರು.
ಹ್ಞೂ.
ನಂದು ವಿಚಾರಣೆ ಈಗ ಮುಗೀತು.
ಏನು ವಿಷಯ ಸರ್?
ಒಟ್ಟು 4 ಪ್ರಕರಣಗಳು ನನ್ನ ಮೇಲೆ ದಾಖಲಾಗಿದೆ ಈ ಸೌಜನ್ಯ ಹೋರಾಟದಲ್ಲಿ ಇರೋದ್ರಿಂದ.
ಹ್ಞೂ.
4 ಪ್ರಕರಣದಲ್ಲಿ ಒಂದು ಅತ್ಯಂತ ಗಂಭೀರಾತಿ ಗಂಭೀರ ಪ್ರಕರಣ ಅಂತ ಅವರು ಪರಿಗಣಿಸಿದ್ದಾರೆ. ಅದು ಕ್ರೈಮ್ ನಂಬರ್ 78/25. ಅದು ಏನಂತ ಹೇಳಿದರೆ, ನಾನು ಸಾಮಾಜಿಕ ಜಾಲತಾಣದಲ್ಲಿ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನುವಂತಹ ಪ್ರಕರಣ. ಅದನ್ನು ನಾನು ಗಿರೀಶ್ ಮಟ್ಟಣ್ಣನವರ್ ಹರ್ಷೇಂದ್ರ ಜೈನನ್ನ ಒದ್ದು ಒಳಗೆ ಹಾಕಬೇಕು ಅನ್ನೋದ್ರ ಕುರಿತಾಗಿ ದೂರನ್ನು ಕೊಟ್ಟಿದ್ರು. ಹೀಗಾಗಿ ಆ ಕುರಿತಾದಂತಹ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನುವಂತಹ ಕಂಟೆಂಟ್ ಇರುವಂತಹ ದೂರನ್ನು ಪೊಲೀಸರು ದಾಖಲು ಮಾಡಿ ಬಹುಶಃ ಈಗ ಒಂದು 4 ದಿನದ ಹಿಂದೆ ಒಂದು ನೋಟಿಸ್ ಕೊಟ್ಟಿದ್ರು, ನೀವು ಹರ್ಷೇಂದ್ರನ ಒದ್ದು ಒಳಗೆ ಹಾಕುವಂತಕ್ಕೆ ಸಂಬಂಧಪಟ್ಟಂತ ಕ್ರೈಮ್ ನಂಬರ್ 78/25ರಲ್ಲಿ ನಿಮ್ಮನ್ನು ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ. ಹೀಗಾಗಿ ಇವತ್ತು ನಾನು ಆ ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನುವಂಥ ಪ್ರಕರಣಕ್ಕೆ ಬಂದು ಹಾಜರಾದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹಾಜರಾದಾಗ ಅದರಲ್ಲಿ ಪಂಚರು ಬೇಕಲ್ಲ, ಪಂಚನಾಮೆ ಮಾಡೋದಕ್ಕೆ ನಮ್ಮ ಹೇಳಿಕೆ ಅಂದರೆ ವಾಯ್ಸ್ ಸ್ಯಾಂಪಲ್ ಬೇಕು, ಹರ್ಷೇಂದ್ರನ್ನ ಒದ್ದು ಒಳಗೆ ಹಾಕಬೇಕು ಪೊಲೀಸರು ಅಂತ ಏನು ಹೇಳಿಕೆ ಇದೆಯಲ್ಲ, ಅದಕ್ಕೆ ನಿಮ್ಮದು ವಾಯ್ಸ್ ಸ್ಯಾಂಪಲ್ ಬೇಕು ಅಂತ ಹೇಳಿದರು. ಆಯಿತು, ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ನಾನು ಅದು ಅಂದಿದ್ದಂಥ ಆ ಪ್ರಕರಣದಲ್ಲಿ ನಾನು ವಾಯ್ಸ್ ಸ್ಯಾಂಪಲ್ ಕೊಡ್ತೀನಿ ಅಂತ ಹೇಳಿದೆ. ನಮ್ಮ ಜೊತೆಗೆ ಇಬ್ಬರು ಪಂಚರು ಇದ್ದರು, ಪಂಚ ವಿಟ್ನೆಸ್ ಸಾಕ್ಷಿದಾರ ಇದ್ದರು. ಅದರಲ್ಲಿ ಒಬ್ಬರಿಗೆ ಅವರಿಗೆ ಕೇಳಿದರು, ಹರ್ಷೇಂದ್ರನ ಕ್ರೈಮ್ ನಂಬರ್ 78/25 ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅಂತ ಅಂದಂತಹ ಪ್ರಕರಣದಲ್ಲಿ ನೀವು ಪಂಚ ಸಾಕ್ಷಿ ಆಗ್ತೀರಾ ಅಂತ ಕೇಳಿದಾಗ, ಹೌದು, ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಅನ್ನುವಂಥ ಪ್ರಕರಣದಲ್ಲಿ ನಾವು ಸಾಕ್ಷಿ ಆಗ್ತೀವಿ ಅಂತ ಹೇಳಿದರು. ಇನ್ನೊಬ್ಬ ಎರಡನೇ ಪಂಚರಿಗೂ ಕೂಡ ಅದನ್ನೇ ಕೇಳಿದರು, ನೀವು ಹರ್ಷೇಂದ್ರನ ಒದ್ದು ಒಳಗೆ ಹಾಕುವ ಪ್ರಕರಣದಲ್ಲಿ ಕ್ರೈಮ್ ನಂಬರ್ 78ರಲ್ಲಿ ಸಾಕ್ಷಿ ಆಗ್ತೀರಾ ಅಂದಿದ್ದಕ್ಕೆ ಅದಕ್ಕೆ ಇನ್ನೊಬ್ಬರು ಪಂಚರು ಹೇಳಿದರು, ಹೌದು, ಹರ್ಷೇಂದ್ರನ ಒದ್ದು ಒಳಗೆ ಹಾಕಬೇಕು ಪೊಲೀಸರು ಅನ್ನೋ ಪ್ರಕರಣದಲ್ಲಿ ನಾವು ಪಂಚರು ಆಗಿ ಸಹಿ ಮಾಡ್ತೀವಿ, ಸಹಕಾರ ಕೊಡ್ತೀವಿ ಅಂತ ಹೇಳಿದರು.
ಅದಾದಮೇಲೆ ನನಗೆ ಕೇಳಿದರು, ನೀವು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ನೀವು ವಾಯ್ಸ್ ಸ್ಯಾಂಪಲ್ಗೆ ನೀವು ವಾಯ್ಸ್ ಸ್ಯಾಂಪಲ್ ಕೊಡ್ತೀರಾ ಅಂತ ಕೇಳಿದರು. ಅದಕ್ಕೆ ನಾನು ಹೇಳಿದೆ, ಅದಕ್ಕೆ ಕೋರ್ಟಿನ ಆದೇಶ ಬೇಕಾಗುತ್ತಲ್ಲ ವಾಯ್ಸ್ ಸ್ಯಾಂಪಲ್ ಕೊಡಬೇಕಾದ್ರೆ, ಯಾಕಂದ್ರೆ ಅಗೇನ್ಸ್ಟ್ constitution ಆಗುತ್ತೆ, ನಮ್ಮ ವಿರುದ್ಧ ನಾವೇ ಹೇಳಿಕೆ ಕೊಡೋದು ಅಗೇನ್ಸ್ಟ್ constitution ಆಗುತ್ತೆ. ಅದಕ್ಕೆ ಕೋರ್ಟ್ ಆರ್ಡರ್ ಇದೆಯಾ ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಕಂಟೆಂಟ್ ಇರುವಂಥ ಇದರಲ್ಲಿ ಕೋರ್ಟ್ ಆರ್ಡರ್ ಇದೆ ಅಂದಿದ್ದಕ್ಕೆ ಅವ್ರು ಕೋರ್ಟ್ ಆರ್ಡರ್ ತೋರಿಸಿದ್ರು. ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಇದರಲ್ಲಿ ಕ್ರೈಮ್ ನಂಬರ್ 78ರಲ್ಲಿ ಕೋರ್ಟ್ JMFC ಬೆಳ್ತಂಗಡಿದ್ದು ಕೋರ್ಟ್ ಆರ್ಡರ್ ತೋರಿಸಿದ್ರು. ನಾನು ಆಯಿತು ಅಂತ ಹೇಳಿದೆ. ಅದಾದಮೇಲೆ ನೀವು 3 ಸಾರಿ ಇದನ್ನು ಓದಬೇಕು ವಾಯ್ಸ್ ಸ್ಯಾಂಪಲ್, ಯಾಕಂದ್ರೆ ಪದ್ಧತಿ ಹಾಗೆ ಇರ್ತದೆ, ರೆಕಾರ್ಡು ಅಂದರೆ 3 ಸಾರಿ ರೆಕಾರ್ಡಿಂಗ್ ಮಾಡಬೇಕು.
ರೆಕಾರ್ಡ್ ಮಾಡ್ತಾರೆ.
ಅದರಲ್ಲಿ ಬರೆದಿದ್ರು ಅವರು, ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಅವ್ರು ಹೇಳಿದರು. ನಾನು ಅಂದೆ ಹೌದು, ಅಂದರೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಅಂದೆ. ಬೀಪ್ ಸೌಂಡ್ ಬಂತು, ಸ್ಟಾಪ್ ಅಂದರು. ನೆಕ್ಸ್ಟ್ ಇನ್ನೊಂದು ಸಾರಿ ಹೇಳಿದರು, ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋದನ್ನ ಮತ್ತೆ ಕೊಟ್ಟರು ಓದಕ್ಕೆ. ಮತ್ತೆ ನಾನು ಹೇಳಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ. 2 ಸರಿ ಆಯಿತು. ಮೂರನೇ ಸರಿ ಹೇಳಿ ಅಂದರು, ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಕೊಟ್ಟಿದ್ರು. ಮತ್ತೆ ನಾನು ಓದಿದೆ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅಂತ ಹೇಳಿ. ಸೊ ಅದಾದಮೇಲೆ 3 ಸಾರಿ ಕಂಪ್ಲೀಟ್ ಆಯಿತು. ಅವಾಗ ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ಕ್ರೈಮ್ ನಂಬರ್ 78ರಲ್ಲಿ ನೀವು ಸಹಕಾರ ಕೊಟ್ಟಿದ್ದೀರಿ ಅಂದರು. ಹೌದು, ನಾನು ಪೊಲೀಸರು ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಕ್ರೈಮ್ ನಂಬರ್ 78/25ರಲ್ಲಿ ಹರ್ಷೇಂದ್ರನ ಒದ್ದೊಳಗೆ ಹಾಕಬೇಕು ಅನ್ನೋ ಪ್ರಕರಣದಲ್ಲಿ ನಾನು ಸಹಕಾರ ಕೊಟ್ಟಿದ್ದೇನೆ, ಇನ್ನು ಮುಂದೂ ಕೂಡ ಸಹಕಾರ ಕೊಡ್ತೇನೆ ಅಂತ ಹೇಳಿ ಧನ್ಯವಾದ ಹೇಳಿ ಹೊರಗಡೆ ಬಂದೆ. ಇಷ್ಟು ಇದಕ್ಕೆ ಅದರ ಸಲುವಾಗಿ ಇಷ್ಟೊಂದು ಲೇಟ್ ಆಯಿತು.
ಸರ್, ಯಾರು ಸರ್ ಕಂಪ್ಲೇಂಟ್ ಕೊಟ್ಟಿದ್ದು ನಿಮ್ಮ ಮೇಲೆ?
ಅದು ಯಾರು ಅಂತ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಕಂಪ್ಲೇಂಟ್ ಅವ್ರು ಕೊಡೋಕ್ಕೆ ಬರೋದಿಲ್ಲ. ನಾನು ಬೇರೆ 3 ಕಂಪ್ಲೇಂಟ್ ಹಿಂಗೆ ಆ ಬೆನಕ ಹಾಸ್ಪಿಟಲ್ಲಿ ಆ ಸುವರ್ಣ ನ್ಯೂಸಲ್ಲಿ ಸುಳ್ಳು ಸುಳ್ಳು ಪ್ರಸಾರ ಮಾಡ್ತಿದ್ರು.
ಬೇರೆ 3 ಕಂಪ್ಲೇಂಟ್.
ಜನ ಅವ್ರನ್ನು ಬಹಳ ಉದ್ರೇಕಗೊಂಡು ಅವ್ರ ಮೇಲೆ ಹೋಗಿದ್ರು. ಅವ್ರನ್ನ ಸೈಡಿಗೆ ಒಳಗಡೆ ಕೂಡಿಸಿ ನೀರು ಗೀರೆಲ್ಲ ಕುಡಿಸಿ ಅವ್ರನ್ನ ಆರೈಕೆ ಮಾಡಿ ಅವ್ರನ್ನ ಟೆಸ್ಟ್ ಮಾಡಿಸಿ ಕಳಿಸಿದ್ದು ನಾನು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು. ನಾವೇ ಹಲ್ಲೆ ಮಾಡಿವಿ ಅಂತೇಳಿ ಸುಳ್ಳು ಒಂದು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಾನು ಹುಬ್ಬಳ್ಳಿ ಜೈನರಿಗೆ ನಾನು ಯಾವಾಗಂದೆ ಅಥವಾ ಜೈನ್ ಧರ್ಮಕ್ಕೆ ಯಾವಾಗಂತೆ ನನಗೆ ಗೊತ್ತಿಲ್ಲ. ಅಜಿತ್ ಜೈನ್ಗೆ ಅಂದಿದ್ದಕ್ಕೆ ಅದೇ ಸುವರ್ಣ ಚಾನಲ್ ಅಜಿತ್ ಜೈನ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಕ್ಕೆ ಹುಬ್ಬಳ್ಳಿಯಲ್ಲಿ ನಾನು ಜೈನ್ ಧರ್ಮಕ್ಕೇನೋ ಯಾವತ್ತಿಗೂ ನಾ ಯಾವ ಧರ್ಮಕ್ಕೂ ಬೈದವನಲ್ಲ, ಅದು ಕೂಡ ಒಂದು ಫೇಕ್ ಕೇಸ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಬೆನಕ ಹಾಸ್ಪಿಟಲ್, ಅದೇ ಬೆನಕ ಹಾಸ್ಪಿಟಲ್ಲಿ ನಾವು ಗುಂಪು ಅಕ್ರಮ ಕೂಟ ಸೇರಿಸಿದ್ವಿ ಅಂತೇಳಿ ಆ ಜನಗಳನ್ನ ಶಾಂತಿಯುತವಾಗಿ ನಿರ್ಗಮ ಮಾಡೋದಕ್ಕೆ ಪೊಲೀಸರಿಗೆ ಸಹಕಾರ ಕೊಟ್ಟವು ನಾನು, ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ನಮ್ಮ ಜೊತೆಗಿರುವಂಥ ನಮ್ಮ ಕೋಟ್ಯಾನವರು ಬಂದಿದ್ರು, ಎಲ್ಲರೂ ಬಂದಿದ್ರು, ಎಲ್ಲರೂ ಸಹಕಾರ ಮಾಡಿದ್ದೀವಿ. ಆದರೂ ಕೂಡ ನನ್ನ ಮೇಲೆ ಮತ್ತೆ ಸಮೀರ್ ಬೆದರಿಕೆ ಉಂಟು. ನಾನು ಸಮೀರ್ ಅವರು ಸಮೀರ್ ನೋಡೇ ಇಲ್ಲ. ಸುಖ ಸುಮ್ಮನೆ ಸಮೀರ್ ಅಂತಲ್ಲಿ ಈಗ ಸಂಚಾರಿ ಸ್ಟುಡಿಯೋ ಆದ ನಿಮಗೆ, ಆನಂತರ ಕೂಡ್ಲಾ ರಾಂಪೇಜ್ ಅವ್ರಿಗೆ, ಅಭಿ ಅವ್ರಿಗೆ ಮತ್ತು ಸೋಹನ್ ಅವ್ರಿಗೆ, ಪ್ರಮೋದ್ ಅವ್ರಿಗೆ ಉಪಚಾರ ಆರೈಕೆ ಹೆಂಗಿದೆ ಅಂತ ಗಾಬರಿಯಾಗಿ ಬಂದಿದ್ದಾನೆ, ಅವ್ರು ನೋಡೇ ಇಲ್ಲ. ಸಮೀರ್ ಬೆದರಿಕೆ ಕೊಟ್ಟಿದ್ದ ಅಂತೇಳಿ ಸಮೀರ್ ಮೇಲೆ ಒಂದು ಫೇಕ್ ಕೇಸ್ ಇದ್ದಾರೆ. ಈ ಅಂದ್ರೆ ಎಲ್ಲ ನಕಲಿ ಕೇಸು. ಚಟ ಅಂತ ಹೇಳಿದ್ರೆ ಬರೀ ನಕಲಿ ಕೇಸು, ಪ್ರತಿಯೊಂದನ್ನು ನಕಲಿ ಪತ್ರಕರ್ತರನ್ನ ಇಟ್ಕೊಳ್ಳೋದು, ನಕಲಿ ಕೇಸ್ ಹಾಕೋದು. ಹಿಂಗಾಗಿ ಇವತ್ತು 1:30 ತನಕ ವಿಚಾರಣೆ ಎದುರಿಸಿ, ಯಾಕಂದ್ರೆ ಪೊಲೀಸರಿಗೆ ಸಹಕಾರ ಕೊಡಬೇಕು, ಹಿಂಗಾಗಿ ನಾವು ಬಂದಿದ್ವಿ. ಬಂದು ಈಗ ಮುಗಿಸಿ ಹೋಗ್ತಾ ಇದ್ದೇನೆ. ಜಯಂತರು ಇನ್ನೂ ಕೂಡ ಅವರು ಏನಂತಂದ್ರೆ ಅಟೆಂಡ್ ಆಗ್ತಾ ಇದ್ದಾರೆ, ಎನ್ಕ್ವೈರಿ ನಡೀತಾ ಇದೆ ಜಯಂತ್ ಟಿ ಅವ್ರದ್ದು.
ಸರ್, ಎಷ್ಟು ಜನ ಬಂದಿದ್ದೀರಿ ಇವತ್ತು ವಿಚಾರಣೆಗೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಬಂದಿದ್ದಾರೆ.
ಹೌದು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು, ನಾವು, ಜಯಂತ್ ಅವರು.
ಸರ್, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂಧನ ಆಗ್ತದೆ, ಈಗ ಆಗ್ತದೆ, ಇವತ್ತಾಗ್ತದೆ ಅಂತ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ.
13 ವರ್ಷದಿಂದ ಇದನ್ನೇ ಹೇಳ್ತಾ ಹೋಗ್ತಾ ಇದ್ದಾರೆ ಅವರು.
ಬಂಧನ ಆಗುತ್ತಾ ಸರ್?
ಬಂಧನ ಯಾಕಾಗ್ತದೆ? ಆ ಬಂಧನ ಆಗುವಂಥದ್ದು ಏನು ಮಾಡಿದ್ದಾರೆ ಅವರು? ಮೊನ್ನೆ ವಿಧಾನಸೌಧದಲ್ಲೇ ಸುಳ್ಳು ಹೇಳಿಸಿದ್ರಲ್ಲ. ವಿಧಾನಸೌಧ ಸದನದಲ್ಲಿ ಸುರೇಶ್ ಕುಮಾರ್ ಅಂತ ಬಹಳ ಪ್ರಜ್ಞಾವಂತ ಅಂದ್ಕೊಂಡಿದ್ವಿ ನಾವು. ಆದರೆ ಅವರು ಹೆಬ್ಬೆಟ್ ಸುರೇಶ್ ಕುಮಾರ್ ಆದರು. ಹೆಬ್ಬೆಟ್ ಅಂತ ಹೇಳಿದ್ರೆ ಅನಕ್ಷರಸ್ಥರು ಕೂಡ ಹಸಿ ಸುಳ್ಳು ಹೇಳಂಗಿಲ್ಲ, ಇದ್ದಿದ್ದಂಗೆ ಹೇಳ್ತಾರೆ. ಅನಕ್ಷರಸ್ಥರು ಬಹಳ ಮುಗ್ಧರಿರ್ತಾರೆ. ಇವರು ಆ ಹೆಬ್ಬೆಟ್ ಮಂಜ ಅಂತ ಹೇಳಿ ಒಬ್ಬ ರೌಡಿ ಶೀಟರ್ ಇದ್ದಾನೆ. ಈಗ ನನಗೆ ಭಯ ಅಂತ ಹೇಳಿದ್ರೆ ಅಷ್ಟೊಂದು ಹೆಸರಿರುವಂತ ಶಾಸಕರು ಸುರೇಶ್ ಕುಮಾರ್ ಅವ್ರಿಗೆ ಆ ಹೆಬ್ಬೆಟ್ ಮಂಜಂದು ಏನು ಬಿರುದು ಇದೆಯಲ್ಲ, ಜನ ಎಲ್ಲಿ ಅವರಿಗೆ ಹೆಬ್ಬೆಟ್ ಸುರೇಶ್ ಕುಮಾರ್ ಅಂತಾರಂತ ಕರೀತಾರಂತ ಭಯ ನನಗೆ ಕಾಡ್ತಾ ಇದೆ. ಯಾಕಂದ್ರೆ ಒಳ್ಳೆ ಹೆಸರು ಮಾಡಿದವರು, ಅವ್ರ ಬಗ್ಗೆ ಬಹಳ ಗೌರವ ಐತವರು. ಆ 2 ವರ್ಷದ್ದು ವಿಡಿಯೋ ಅದು ಹರೀಶ್ ಪೂಂಜಾ ಹೇಳಿದಕ್ಕೆ ರೆಫರೆನ್ಸಿಗೆ ಮಾತಾಡಿದ್ದಕ್ಕೆ ಸುರೇಶ್ ಕುಮಾರ್ ಜಿಗದ್ ಜಿಗದ್ ಮಾತಾಡ್ತಾ ಇದ್ದಾರೆ, ಗಂಟ್ಲ ಹರ್ಕೊಳ್ಳಂಗೆ ಹೇಳ್ತಾ ಇದ್ದಾರೆ. ಒಬ್ಬ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ ಇವತ್ತು ಇಡೀ ವಿಧಾನಸೌಧ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ಇಂತಹ ಕರಾಳ ದಿನ ಈ ರಾಜ್ಯ ನೋಡಿರ್ಲಿಕ್ಕಿಲ್ಲ. ಅದಕ್ಕೆ ಜನಸಾಮಾನ್ಯರು ಎದ್ದೇಳಬೇಕು, ಜನ ಜಾಗೃತರಾಗಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ.
ಸರ್, SIT ತನಿಖೆ ಹೇಗೆ ನಡೀತಾ ಇದೆ? ಇನ್ನು ಈಗಾಗಲೇ ಭೀಮನನ್ನು ಕರ್ಕೊಂಡೋಗಿ ಹೂತಾಕಿರೋ ಜಾಗ ತೋರಿಸೋದು ಎಲ್ಲ ಮುಗ್ದೋಗಿರ್ಬೋದಾ? ಅಲ್ಲ, ಇನ್ನೂ ಕೂಡ
ಇಲ್ಲ, ಇನ್ನೂ ಸಾಕಷ್ಟಿದೆ ನೋಡಿ. ಅದು SITನೇ ತೀರ್ಮಾನ ಮಾಡ್ತದೆ, ನಾವು ಹೇಳೋಕ್ಕಾಗಲ್ಲ. ನಾನು ಒಬ್ಬ ಜನಸಾಮಾನ್ಯನಾಗಿ ಅಭಿಪ್ರಾಯ ಹೇಳ್ಬೋದು ಅಷ್ಟೇ. SITದವರು ಚೆನ್ನಾಗೇ ಮಾಡ್ತಾ ಇದ್ದಾರೆ.
FSL result ಬರಲಿಕ್ಕೆ ಎಷ್ಟು ಸಮಯ ಆಗ್ಬೋದು ಸರ್?
ಗೊತ್ತಿಲ್ಲ ನಾನು, ಮೇ ಬಿ ಒಂದು ವಾರನೂ ಆಗ್ಬೋದು, 10 ದಿನ ಆಗ್ಬೋದು, ನನಗಷ್ಟೊಂದು ಐಡಿಯಾ ಇಲ್ಲ.
ಸರ್, ಜಯಂತ್ ಅವರ ವಿಚಾರಣೆ ಅವರದ್ದು ಕೂಡ ಅದೇ ಕೇಸ್ ಬಗ್ಗೆನಾ ಸರ್?
ಹಾಂ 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 ಇವೇ ಫೇಕ್ ಕೇಸ್. ಯಾವ ಬೇಕಾದ್ರೂ ಯಾವ ಗೊತ್ತಿಲ್ಲ ನಮ್ಗೆ, ಯಾವ ಟೈಮಿಗೆ ಏನು ಹಾಕ್ತಾರೋ ಒಟ್ಟು ಹಾಕ್ತಾ ಇರ್ತಾರೆ. FIR ಹಾಕೋದಂತ ಹೇಳಿದ್ರೆ ಒಂಥರ ಅವ್ರು ಸಲೀಸಾಗಿಬಿಟ್ಟಿದೆ.
ಸರಿ ಸರ್, ಓಕೆ,
ಹಾಂ ಸರಿ, thank you.
thank you sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.